ಇವಾಗ ನೀವು ಸ್ನಿಚ್ ಅಂತ ಒಂದು ಕಾಸ್ಟ್ಯೂಮ್ ಬಗ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಹೇಳ್ಕೊಂಡ್ರಿ, ಅದ್ರ ಕೆಳಗಡೆನೆ ಅವ್ರು ಹಾಕೊಂಡಿದ್ರು, ನಾವು ಈ ಪರ್ಸನ್ ಜೊತೆ ಎಲ್ಲೂ ಬ್ರ್ಯಾಂಡ್ ಅಂಬಾಸಿಡರ್ ಮಾಡ್ಕೊಂಡಿಲ್ಲ ಅಂತ.
ಅದನ್ನು ಆನ್ಸರ್ ಮಾಡ್ತೀನಿ. ಹೌದೌದು ಹೌದೌದು ಹೌದು. ಅಲ್ಲ, ಅದನ್ನೇ ಹೇಳ್ತೀನಿ, ಅವ್ರು ಇಲ್ಲೇ ಇದ್ದಾರೆ. ಅವ್ರನ್ನ ಇಂಟ್ರ್ಯೂ ಕೊಟ್ಟವ್ರು ಇಲ್ಲೇ ಇದ್ದಾರೆ, ಕರಿತೀನಿ ತಾಳಿ, ಅವ್ರ ಮುಂದೆನೇ ಹೇಳ್ಸಿಸ್ತೀನಿ. ನಾನು ಸ್ನಿಚ್ ಕಂಪ್ನಿಲಿ ಮೋಟಲ್ ಜೈನ್ ಅನ್ನೋನು, ಬನಾನಾ ಕ್ಲಬ್ ಆಮೇಲೆ ಸ್ನಿಚ್ ಅಂತ ಜೈನಗರಲ್ಲಿದೆ, ಅದರಲ್ಲಿ ಮೋಟಲ್ ಜೈನ್ ಅನ್ನೋರು ಅವ್ರು ಹೆಡ್ ಇದ್ರು, ಅಂದರೆ ಅದ್ರ ಮಾರ್ಕೆಟಿಂಗ್ ಹೆಡ್ ಇದ್ರು. ಅವ್ರ ಕೆಲಸ ಬಿಟ್ಬಿಟ್ಟು ಈಗ ಅವರೇ ಓನ್ ಬ್ರ್ಯಾಂಡ್ ಮಾಡ್ಕೊಂಡಿದ್ದಾರೆ, ಅವರಲ್ಲಿ ನನ್ನ ತೊಗೊಂಡಿದ್ದಾರೆ ಅಂತ ಹೇಳಿರೋದು. ಅವರು ಇಲ್ಲೇ ಬಂದಿದ್ದಾರೆ, ಅವ್ರ ಪಾರ್ಟಿ ಕರಿತೀನಿ ಅಂತ ಹೇಳಿ. ಅವ್ರೇನು ಮಾಡಿದ್ದಾರೆ, ಅಲ್ಲಿಗೆ ಕಟ್ ಮಾಡಿಬಿಟ್ಟು ಸ್ನಿಚ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಅನ್ನೋ ರೀತಿಲಿ ಅದನ್ನು ಹಾಕಿದ್ದಾರೆ. ಅದರಿಂದ ಅವರು ಹಾಕಿದ್ರಿಂದನೇ ಅಷ್ಟು ಮಿಲಿಯನ್ಸ್ ಓಡಿದ್ದು. ಆ ಥರ ಅವ್ರು ಹಾಕದೆ ನಾನು ಹೇಳಿದ್ನ ಒರಿಜಿನಲ್ ಹಾಕಿದರೆ ಅದು ಓಡ್ತಾ ಇರಲಿಲ್ಲ. ಯಾಕಂದರೆ ಮೋಟಲ್ ಜೈನ್ ಅಷ್ಟು ಫೇಮಸ್ ಅಲ್ಲ, ಸ್ನಿಚ್ ಅಷ್ಟು ಫೇಮಸ್ಸು, ಅದರಿಂದ ಅಷ್ಟು ಪ್ರಚಾರ ಸಿಕ್ತು. ಅದನ್ನು ಬೇಳೆ ನಾನೇ ಬೇಯಿಸ್ಕೊಂಡೆ. ಅಂದರೆ ಅವ್ರು ಕೆಟ್ಟದಾಗ ಹಾಕಿದ್ರು, ಅದರಿಂದ ನನಗೆ ಒಳ್ಳೇದಾಯಿತು.
ಸರ್, ಇವಾಗ ಜನ ನೀವು ಹೇಳೋದನ್ನು ಅಷ್ಟೇ ಸ್ಪೋರ್ಟಿವ್ ಆಗಿ ತಗೋತಿದ್ದಾರೆ.
ಹೌದು
ನೀವು ಯಾರಾದರೂ ಈ ನೀವು ಹೇಳೋದ್ರ ಬಗ್ಗೆ ಒಂದಷ್ಟು ಸುಳ್ಳುಗಳಿರುತ್ತೆ ಅಂತ ಹೇಳ್ಬಿಟ್ಟು ಟಾಂಟ್ ಹೊಡೆಯೋದ್ರ ಬಗ್ಗೆ ನೀವು ಅಷ್ಟೇ ಸ್ಪೋರ್ಟಿವ್ ಆಗಿ ತಗೋತೀರಾ. ಸೊ ಏನಿದು ಅಂತ?
ಮೇಡಮ್, ಈಗ ನಾನು ಹೇಳ್ತಾ ಇರೋದು ನಿಜ, ನಾನು ಹೇಳ್ತಾ ಇರೋದು ಸುಳ್ಳಲ್ಲ. ಇವಾಗ ಅನುಬಂಧ ಅವಾರ್ಡಲ್ಲೂ ಎಲ್ಲ ಕೇಳಿದ್ರು, ನೀನು ಇಷ್ಟು ದೇಶದಲ್ಲಿ ಬಂದಿದ್ಯಾ, ಇಷ್ಟು ದೇಶದಲ್ಲಿ ಬಂದಿದ್ಯಾ, ನೀನು ಪಾಕಿಸ್ತಾನದಲ್ಲಿ ತೋರಿಸು ಅಂತ ಸುಜನ್ ಲೋಕೇಶ್ ಅವರು ಕೇಳ್ತಾರೆ. ನಾನು ಇಮ್ಮಿಡಿಯೇಟ್ ನನ್ನ ಮಗನಿಗೆ ಹರ್ಷ ಮೊಬೈಲ್ ತೊಗೊಂಬಾರೋ, ಇಲ್ಲೇ ಸ್ಕ್ರೀನಲ್ಲಿ ಪ್ಲೇ ಮಾಡಿಸ್ತೀನಿ ಅಂತೀನಿ. ಅದನ್ನು ಅಲ್ಲಿವರೆಗೆ ಕಟ್ ಮಾಡಿಬಿಡ್ತಾರೆ. ಅದನ್ನು ಯಾಕೆ ಪ್ಲೇ ಮಾಡಿಸ್ಲಿಲ್ಲ? ನಾನು ಸುಜನ್ ಲೋಕೇಶ್ ಅವ್ರಿಗೆ 4 ಪಾಕಿಸ್ತಾನದಲ್ಲಿ ನನ್ನ ಇಂಟರ್ವ್ಯೂ ಬಂದಿರೋದು ತೋರಿಸ್ತೀನಿ, ಅಂದರೆ ಅವ್ರು ಹಾಕಿರೋದು, ನಂದನ್ನ ಹಾಕಿರೋದನ್ನು ನಾನು ತೋರಿಸ್ತೀನಿ. ಆ ಥರ ನೀವು ಕ್ಯಾಡಬಾಮ್ಸ್ ವಕಾಮಿ ಇಲ್ಲ ಸತೀಶ್ ಕ್ಯಾಡಬಾಮ್ಸ್, ಅದ್ರ ಜೊತೆಗೆ London, America, UK, US, Russia, China, ಚಿಂಗ್ಚಾಂಗ್ಚು ಏನು ಬೇಕಾದ್ರೂ ಹಾಕ್ಕೊಳ್ಳಿ, ಅದ್ರ ಪಕ್ಕದಲ್ಲಿ ನನ್ನ ಹೆಸರು ಇಲ್ಲ ನಾಯಿ ಹೆಸರು ಹಾಕಿ, ಆವಾಗ ನಾನು ಎಲ್ಲೆಲ್ಲಿ ಇಂಟರ್ವ್ಯೂ ಬಂದಿದೆ, ಅಷ್ಟು ದೇಶದಲ್ಲಿ ನನ್ನ ಇಂಟರ್ವ್ಯೂ ಬಂದಿದೆ ಗೊತ್ತಾಗುತ್ತೆ. ಆ ಥರ ಗೂಗಲ್ ಮಾಡಿ ಸರ್ಚ್ ಮಾಡಿ ಮಾತಾಡಬೇಕು. ಸುಮ್ಮನೆ ಅವನು ಫಾರಿನೆಲ್ಲ ಬಂದಿದೆ, ಒಂದು ದಿವಸದಲ್ಲಿ 5,000 ನ್ಯೂಸ್ ಚಾನಲ್ಗೆ ಇಂಟರ್ವ್ಯೂ ಕೊಟ್ಬಿಟ್ನಾ, ಅದು ಇಂಟರ್ವ್ಯೂ ನಾನು ಕೊಟ್ಟಿಲ್ಲ, ಒಬ್ಬರೋ ಇಬ್ಬರು ಹಾಕಿರೋದನ್ನು ತೊಗೊಂಡು ಅವ್ರು 5,000 ಚಾನಲ್ ಅವ್ರು ಹಾಕ್ಕೊಂಡಿರೋದು. ಅದರಲ್ಲೂ TV9 ಇಲ್ಲಿ ಯಾವ ಥರ ಟೈಮ್ಸ್ ಆಫ್ ಇಂಡಿಯಾ ಆ ಥರ ನಂಬರ್ 1 ಇರುತ್ತೆ, ಅದಕ್ಕಿಂತ ದೊಡ್ಡದು ವರ್ಲ್ಡ್ಗೆ ನಂಬರ್ 1 ಚಾನಲ್ ವಿಯಾನು, BBC, ಅದರಲ್ಲೆಲ್ಲ 40 40 ಸಲ ಬಂದಿದ್ದೀನಿ.
ಇವಾಗ ನೀವು ಸ್ನಿಚ್ ಅಂತ ಒಂದು ಕಾಸ್ಟ್ಯೂಮ್ ಬಗ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಹೇಳ್ಕೊಂಡ್ರಿ, ಅದ್ರ ಕೆಳಗಡೆನೆ ಅವ್ರು ಹಾಕೊಂಡಿದ್ರು, ನಾವು ಈ ಪರ್ಸನ್ ಜೊತೆ ಎಲ್ಲೂ ಬ್ರ್ಯಾಂಡ್ ಅಂಬಾಸಿಡರ್ ಮಾಡ್ಕೊಂಡಿಲ್ಲ ಅಂತ.
ಅದನ್ನು ಆನ್ಸರ್ ಮಾಡ್ತೀನಿ. ಹೌದೌದು ಹೌದೌದು ಹೌದು. ಅಲ್ಲ, ಅದನ್ನೇ ಹೇಳ್ತೀನಿ, ಅವ್ರು ಇಲ್ಲೇ ಇದ್ದಾರೆ. ಅವ್ರನ್ನ ಇಂಟ್ರ್ಯೂ ಕೊಟ್ಟವ್ರು ಇಲ್ಲೇ ಇದ್ದಾರೆ, ಕರಿತೀನಿ ತಾಳಿ, ಅವ್ರ ಮುಂದೆನೇ ಹೇಳ್ಸಿಸ್ತೀನಿ. ನಾನು ಸ್ನಿಚ್ ಕಂಪ್ನಿಲಿ ಮೋಟಲ್ ಜೈನ್ ಅನ್ನೋನು, ಬನಾನಾ ಕ್ಲಬ್ ಆಮೇಲೆ ಸ್ನಿಚ್ ಅಂತ ಜೈನಗರಲ್ಲಿದೆ, ಅದರಲ್ಲಿ ಮೋಟಲ್ ಜೈನ್ ಅನ್ನೋರು ಅವ್ರು ಹೆಡ್ ಇದ್ರು, ಅಂದರೆ ಅದ್ರ ಮಾರ್ಕೆಟಿಂಗ್ ಹೆಡ್ ಇದ್ರು. ಅವ್ರ ಕೆಲಸ ಬಿಟ್ಬಿಟ್ಟು ಈಗ ಅವರೇ ಓನ್ ಬ್ರ್ಯಾಂಡ್ ಮಾಡ್ಕೊಂಡಿದ್ದಾರೆ, ಅವರಲ್ಲಿ ನನ್ನ ತೊಗೊಂಡಿದ್ದಾರೆ ಅಂತ ಹೇಳಿರೋದು. ಅವರು ಇಲ್ಲೇ ಬಂದಿದ್ದಾರೆ, ಅವ್ರ ಪಾರ್ಟಿ ಕರಿತೀನಿ ಅಂತ ಹೇಳಿ. ಅವ್ರೇನು ಮಾಡಿದ್ದಾರೆ, ಅಲ್ಲಿಗೆ ಕಟ್ ಮಾಡಿಬಿಟ್ಟು ಸ್ನಿಚ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಅನ್ನೋ ರೀತಿಲಿ ಅದನ್ನು ಹಾಕಿದ್ದಾರೆ. ಅದರಿಂದ ಅವರು ಹಾಕಿದ್ರಿಂದನೇ ಅಷ್ಟು ಮಿಲಿಯನ್ಸ್ ಓಡಿದ್ದು. ಆ ಥರ ಅವ್ರು ಹಾಕದೆ ನಾನು ಹೇಳಿದ್ನ ಒರಿಜಿನಲ್ ಹಾಕಿದರೆ ಅದು ಓಡ್ತಾ ಇರಲಿಲ್ಲ. ಯಾಕಂದರೆ ಮೋಟಲ್ ಜೈನ್ ಅಷ್ಟು ಫೇಮಸ್ ಅಲ್ಲ, ಸ್ನಿಚ್ ಅಷ್ಟು ಫೇಮಸ್ಸು, ಅದರಿಂದ ಅಷ್ಟು ಪ್ರಚಾರ ಸಿಕ್ತು. ಅದನ್ನು ಬೇಳೆ ನಾನೇ ಬೇಯಿಸ್ಕೊಂಡೆ. ಅಂದರೆ ಅವ್ರು ಕೆಟ್ಟದಾಗ ಹಾಕಿದ್ರು, ಅದರಿಂದ ನನಗೆ ಒಳ್ಳೇದಾಯಿತು.
ಸರ್, ಇವಾಗ ಜನ ನೀವು ಹೇಳೋದನ್ನು ಅಷ್ಟೇ ಸ್ಪೋರ್ಟಿವ್ ಆಗಿ ತಗೋತಿದ್ದಾರೆ.
ಹೌದು
ನೀವು ಯಾರಾದರೂ ಈ ನೀವು ಹೇಳೋದ್ರ ಬಗ್ಗೆ ಒಂದಷ್ಟು ಸುಳ್ಳುಗಳಿರುತ್ತೆ ಅಂತ ಹೇಳ್ಬಿಟ್ಟು ಟಾಂಟ್ ಹೊಡೆಯೋದ್ರ ಬಗ್ಗೆ ನೀವು ಅಷ್ಟೇ ಸ್ಪೋರ್ಟಿವ್ ಆಗಿ ತಗೋತೀರಾ. ಸೊ ಏನಿದು ಅಂತ?
ಮೇಡಮ್, ಈಗ ನಾನು ಹೇಳ್ತಾರೋದು ನಿಜ, ನಾನು ಹೇಳ್ತಾರೋದು ಸುಳ್ಳಲ್ಲ. ಇವಾಗ ಅನುಬಂಧ ಅವಾರ್ಡಲ್ಲೂ ಎಲ್ಲ ಕೇಳಿದ್ರು, ನೀನು ಇಷ್ಟು ದೇಶದಲ್ಲಿ ಬಂದಿದ್ಯಾ, ಇಷ್ಟು ದೇಶದಲ್ಲಿ ಬಂದಿದ್ಯಾ, ನೀನು ಪಾಕಿಸ್ತಾನದಲ್ಲಿ ತೋರಿಸು ಅಂತ ಸುಜನ್ ಲೋಕೇಶ್ ಅವ್ರು ಕೇಳ್ತಾರೆ. ನಾನು ಇಮ್ಮಿಡಿಯೇಟ್ ನನ್ನ ಮಗನಿಗೆ ಹರ್ಷ ಮೊಬೈಲ್ ತೊಗೊಂಬಾರೋ, ಇಲ್ಲೇ ಸ್ಕ್ರೀನಲ್ಲಿ ಪ್ಲೇ ಮಾಡಿಸ್ತೀನಿ ಅಂತೀನಿ. ಅದನ್ನು ಅಲ್ಲಿವರೆಗೆ ಕಟ್ ಮಾಡಿಬಿಡ್ತಾರೆ. ಅದನ್ನು ಯಾಕೆ ಪ್ಲೇ ಮಾಡಿಸ್ಲಿಲ್ಲ? ನಾನು ಸುಜನ್ ಲೋಕೇಶ್ ಅವ್ರಿಗೆ 4 ಪಾಕಿಸ್ತಾನದಲ್ಲಿ ನನ್ನ ಇಂಟರ್ವ್ಯೂ ಬಂದಿರೋದು ತೋರಿಸ್ತೀನಿ. ಅಂದರೆ ಅವ್ರು ಹಾಕಿರೋದು, ನಂದನ್ನ ಹಾಕಿರೋದನ್ನು ನಾನು ತೋರಿಸ್ತೀನಿ. ಆ ಥರ ನೀವು ಕ್ಯಾಡಬಾಮ್ಸ್ ವಕಾಮಿ ಇಲ್ಲ ಸತೀಶ್ ಕ್ಯಾಡಬಾಮ್ಸ್, ಅದ್ರ ಜೊತೆಗೆ London, America, UK, US, Russia, China, ಚಿಂಗ್ಚಾಂಗ್ಚು ಏನು ಬೇಕಾದ್ರೂ ಹಾಕ್ಕೊಳ್ಳಿ. ಅದ್ರ ಪಕ್ಕದಲ್ಲಿ ನನ್ನ ಹೆಸರು ಇಲ್ಲ ನಾಯಿ ಹೆಸ್ರು ಹಾಕಿ, ಆವಾಗ ನಾನು ಎಲ್ಲೆಲ್ಲಿ ಇಂಟರ್ವ್ಯೂ ಬಂದಿದೆ, ಎಷ್ಟು ದೇಶದಲ್ಲಿ ನನ್ನ ಇಂಟರ್ವ್ಯೂ ಬಂದಿದೆ ಗೊತ್ತಾಗುತ್ತೆ. ಆ ಥರ ಗೂಗಲ್ ಮಾಡಿ ಸರ್ಚ್ ಮಾಡಿ ಮಾತಾಡಬೇಕು. ಸುಮ್ಮನೆ ಅವನು ಫಾರಿನೆಲ್ಲ ಬಂದಿದೆ, ಒಂದು ದಿವಸದಲ್ಲಿ 5,000 ನ್ಯೂಸ್ ಚಾನಲ್ಗೆ ಇಂಟರ್ವ್ಯೂ ಕೊಟ್ಬಿಟ್ನಾ, ಅದು ಇಂಟರ್ವ್ಯೂ ನಾನು ಕೊಟ್ಟಿಲ್ಲ, ಒಬ್ಬರೋ ಇಬ್ಬರು ಹಾಕಿರೋದನ್ನು ತೊಗೊಂಡು ಅವ್ರು 5,000 ಚಾನಲ್ ಅವ್ರು ಹಾಕ್ಕೊಂಡಿರೋದು. ಅದರಲ್ಲೂ TV9 ಇಲ್ಲಿ ಯಾವ ಥರ ಟೈಮ್ಸ್ ಆಫ್ ಇಂಡಿಯಾ ಆ ಥರ ನಂಬರ್ 1 ಇರುತ್ತೆ. ಅದಕ್ಕಿಂತ ದೊಡ್ಡದು ವರ್ಲ್ಡ್ಗೆ ನಂಬರ್ 1 ಚಾನಲ್ ವಿಯಾನು, BBC, ಅದರಲ್ಲೆಲ್ಲ 40 40 ಸಲ ಬಂದಿದ್ದೀನಿ.